ನಮಃ ನಿರ್ಧಾರವಿದ್ದರೆ ನಿಷ್ಠೆ ಇದ್ದರೆ ಧ್ಯೇಯವನ್ನು ಸಾಧಿಸೇ ಗುಡುವೆನೆಂಬ ಹಠವಿದ್ದರೆ ಜಾತಿ ಮತ ಪಂಥಗಳಾಗಲಿ ಮೇಲು ಕೀಳು ಎಂಬ ತಾರತಮ್ಯಗಳಾಗಲಿ ಬಡತನ ಬವಣೆಗಳಾಗಲಿ ಯಾವುದೊಂದು ವ್ಯಕ್ತಿಯ ವಿಕಾಸಕ್ಕೆ ಅಡ್ಡಿ ಬಾರಲಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಕಲ ಜೀವಾವಳಿಗೆ ನೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ಇಷ್ಟಲಿಂಗ ಜನಕ ಲಿಂಗಾಯತ ಧರ್ಮಗುರು ಪ್ರಜಾಪ್ರಭುತ್ವದ ಜನಕ ದೀನ ದಲಿತೋದ್ಧಾರಕ ವಿಶ್ವ ಮಾನವ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಅದೇ ಮಹಾ ಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ ಸಂತರಲ್ಲಿ ಸಾಧು ಸತ್ಪುರುಷರಲ್ಲಿ ಮಡಿದು ಭಾರತಕ್ಕೆ ಮಹಾಮಾನವ ಸಂವಿಧಾನದ ಶಿಲ್ಪಿ ಭಾರತದ ಬಹುಜನರ ನಾಯಕ ವಿಶ್ವ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪ್ಪವರ ದಿವ್ಯ ಚೇತನಕ್ಕೆ ಶರಣೆಂದು ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವರ್ಗಗಳ ಹಿತರಕ್ಷಣಾ ವೇದಿಕೆ ಗದ ಬೆಟಗೇರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಇಲ್ಲೊಂದು ವಿಶೇಷವಾದಂತ ಕಾರ್ಯಕ್ರಮ ಬಹುಜನ ಐಕ್ಯತಾ ಸಮಾವೇಶ ಈ ಸಮಾವೇಶದಲ್ಲಿ ಉದ್ಘಾಟಕರಾಗಿ ನಮ್ಮ ಮಾರ್ಗದರ್ಶಕರಾಗಿ ನಮಗೆಲ್ಲ ಹಿರಿಯರು ತತ್ವನಿಷ್ಠರು ಮುತ್ಸಿ ರಾಜಕಾರಣಿಗಳು ಕಾನೂನು ಮತ್ತು ಪ್ರಸ್ತುತ ಘನ ಸರ್ಕಾರದ ಕಾನೂನು ಸಂಸದೀಯ ವ್ಯವಹಾರಗಳ ಸಚಿವರು ಶಾಸನ ರಚನೆ ಮತ್ತು ಪ್ರವಾಸೋದ್ಯಮದ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಅಪ್ಪ ಅವರು ಇಷ್ಟರಲ್ಲೇ ಬರ್ತಾರೆ ಅವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದಂತ ಶ್ರೀ ಪ್ರವೀಣ ಅವರು ಮುಖ್ಯ ಅತಿಥಿ ಶ್ರೀ ಚೇತನ್ ಕುಮಾರ್ ಅವರ ಅಪ್ಪ ಅವರು ಬರ್ತಾರೆ ಅವ್ರನ್ನ ಒಳಗೊಂಡಂತೆ ಈ ವೇದಿಕೆಯ ಮೇಲೆ ಇರುವಂತ ಎಲ್ಲ ಗಣ್ಯ ಮಾನ್ಯರಲ್ಲಿ ಎಲ್ಲ ಹಿರಿಯರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮದ ವಿಚಾರಗಳನ್ನು ಸಮಾಜಕ್ಕೆ ಬಿತ್ತರಿಸುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸಲಿರುವ ನಮ್ಮ ಪತ್ರಿಕಾ ಮಾಧ್ಯಮದ ಬಂಧುಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮದ ಸಂಘಟಕರಾದ ಎಲ್ಲ ಯುವ ಸಮುದಾಯದಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಬಸವ ಸ್ವರೂಪರು ಭಾರತದ ಭಾವಿ ಭವಿಷ್ಯವೂ ಆದಂತ ಶರಣರಾದ ಎಲ್ಲ ಶರಣರಲ್ಲಿ ಶರಣೆಯರಲ್ಲಿ ಮುದ್ದು ಮಕ್ಕಳಲ್ಲಿ ಶರಣೋ ಶರಣಾರ್ಥಿ ಶರಣೋ ಶರಣಾರ್ಥಿ ಇಂದು ಬಹಳ ವಿಶೇಷವಾದಂತ ಕಾರ್ಯಕ್ರಮ ನಾವು ಬಹಳ ಕಡೆ ಐಕ್ಯತಾ ಸಮಾವೇಶದಲ್ಲಿ ಭಾಗಿಯಾಗ್ಯವು ಐಕ್ಯತಾ ಸಮಾವೇಶದಲ್ಲಿ ಭಾಗಿಯಾಗ್ಯವು ಇಲ್ಲಿ ಒಂದು ವಿಶೇಷವಾದಂತಹ ಶಬ್ದವನ್ನು ಕೊಟ್ಟರ ಬಹುಜನ ಐಕ್ಯತಾ ಸಮಾವೇಶ ಇದು ಯಾಕೆ ಕೊಟ್ರಪ್ಪ ಈ ಬಹುಜನ ಅನಂತದ ಯಾಕೆ ಕೊಟ್ರು ಈ ದೇಶದ ಮೂಲ ನಿವಾಸಿಗಳು ಬರಲ್ಲ ಅವರು ಬಹುಜನರು ಈ ದೇಶದ ಮೂಲ ನಿವಾಸಿಗಳು ಯಾರು ನಾವು ಇಲ್ಲೇನು ನಾವೆಲ್ಲಾರು ಸೇರ್ಯಾವಲ್ಲ ನಾವೆಲ್ಲರೂ ಈ ದೇಶದ ಮೂಲ ನಿವಾಸಿಗಳು ಈ ದೇಶದ ಮೂಲ ನಿವಾಸಿಗಳೇ ನಾವು ಬಹು ಜನರು ನಮ್ಮಲ್ಲಿ ಐಕ್ಯತೆ ಇಲ್ಲ ಐಕ್ಯತಾ ಸಮಾವೇಶ ಅಂದ್ರ ನಮ್ಮಲ್ಲಿ ಐಕ್ಯತೆ ಇಲ್ಲ ಇನ್ನೇಗದ ಅರ್ಯ ಬರ್ಕೋತ ವಿಚಾರ ಮಾಡಿದ್ಯ ಇದು ಎಲ್ಲಾ ನಮ್ದೆ ಓಣ್ರಿಪಾ ಅಂದೆ ಇಲ್ಲ ಇದು ಬೇಧಾರ ಸಮಾಜದ ಓನ್ರಿಪ್ಪ ಇಲ್ಲಿ ಜಾಸ್ತಿ ಇದಾರೆ ಅವರೆಲ್ಲ ಬರ್ತಾರಲ್ರಿಪ್ಪ ಅವ್ರು ನಮ್ಮವ್ರೆ ಇಲ್ಲ ಸ್ವಲ್ಪ ಜನ ಬರ್ತಾರ ಸ್ವಲ್ಪ ಜನ ಬರಂಗಿಲ್ಲ ಅಂದ್ರು ಅಂದ್ರ ಎಷ್ಟು ವ್ಯತ್ಯಾಸ ಇತ್ತು ನೋಡಿ ಮೇದಾರ ಸಮಾಜನೂ ದಲಿತ ಸಮಾಜನೇ ನಮ್ಮ ಈ ಭೀಮ ಸಮಾಜನೂ ದಲಿತ ಸಮಾಜನೇ ಬಾಟ್ ಎಲ್ಲ ದಲಿತ ಸಮಾಜನೇ ಇದ್ರು ನಮ್ಮ ನಮ್ಮಲ್ಲೇ ಹೊಂದಾಣಿಕೆ ಇಲ್ಲ ನಮ್ಮ ನಮ್ಮಲ್ಲೇ ಐಕ್ಯತೆ ಇಲ್ಲ ಸುಮ್ಮನೆ ಇದನ್ನು ಪ್ರಸ್ತಾವಿತವಾಗಿ ಹೇಳಾಕ್ತೇನೆ ಎಷ್ಟೊಂದು ವ್ಯತ್ಯಾಸ ಐತಿ ಇವರು ಒಕ್ಕಲಿಗಾರು ಇವರು ಬಣಜಿಗಾರು ಇವರು ರೆಡ್ಡ್ಯಾರು ಇವರು ಗಾಣಿಗೆಯರು ಇವ್ರು ಅವರು ಇವರು ಅವ್ರತಾರೆ ಈ ಭಾರತದ ಮೂಲ ನಿವಾಸಿಗಳಾದ ನಮ್ಮ ನಮ್ಮಲ್ಲೇ ಹೊಂದಾಣಿಕೆ ಇಲ್ಲ ನಮ್ಮ ನಮ್ಮಲ್ಲೇ ಹೊಂದಾಣಿಕೆ ಇಲ್ಲ ಅದನ್ನೇ ಇವರು ಈ ದೇಶದಲ್ಲಿರುವಂತಹ ಎರಡು ಮೂರು ಪ್ರತಿಶತ ಈ ನಡುನೆ ಕೋತಿಗಳು ನಮ್ಗೆ ತೊಂದರೆ ಕೊಡಾಕತ್ತಾರೆ ಇದು ಸಾವಿರಾರು ವರ್ಷಗಳಿಂದ ಹಿಂದಿನಿಂದ ಹೊರ ಬಂದದ ಬುದ್ಧ ತಂದೆಗಳ ಕಾಲದಿಂದ ಬರ್ಕೊಂಡು ಬಂದದ ಮಹಾವೀರರ ಕಾಲದಿಂದ ಬರ್ಕೊಂಡು ಬಂದದ ಬಸವಣ್ಣನವರ ಕಾಲದಿಂದ ಬರ್ಕೊಂಡು ಬಂದದ ಚಿಕ್ಕ ಚಿಕ್ಕ ಧರ್ಮದಿಂದ ಇವ್ ಬರ್ಕೊಂಡು ಬಂದಾಗ ಹೆಂಗೆ ಮುಂದೆ ಒರ್ಕೊಂಡೇ ಹೊಂಡೆ ಇವತ್ತಿನ ತಕ್ಕ ನಾವು ನಮ್ಮ ಖಾತೆಗೀದಿಯೊಳಗೆ ಎಷ್ಟು ಚೆನ್ನಾಗಿ ಹೇಳಿದ್ರು ಎದರಿಂದ ಸ್ವಾತಂತ್ರ್ಯ ಬೇಕು ಎದರಿಂದ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಎದ ಎದರಿಂದ ಸಿಗಬೇಕಾಗಿದೆ ಯಾರಿಗೆ ಬಹುಜನತೆಗೆ ಬಹುಜನತೆಗೆ ಎದರಿಂದ ಅದರಿಂದ ಸ್ವಾತಂತ್ರ್ಯ ಸಿಗಬೇಕಂತ ಹೇಳಿದ್ರು ಅದಕ್ಕೆ ನಾವೆಲ್ಲರೂ ಜಾಗೃತರಾಗಬೇಕು ನಾವೆಲ್ಲರೂ ಎಚ್ಚರಾಗಿ ನಮ್ಮ ಐಕ್ಯತೆಯನ್ನು ಮುಗಿಸ್ಕೋಬೇಕು ನಾವು ಏನಾಗೈತಪ್ಪ ಅಂದ್ರೆ ನಮ್ಮ ನಮ್ಮಲ್ಲಿ ಅಷ್ಟೇ ಭಿನ್ನತೆಗಳು ಬರಬಾರ್ದು ಏನೋ ನಾವು ಏನೋ ತಳ ಸಮುದಾಯದವರೇನದೇವಲ್ಲ ನಾವೆಲ್ಲರೂ ಕೇವಲ ರೋಟಿ ಸಂಬಂಧಗಳಲ್ಲ ಭೇಟಿ ಸಂಬಂಧಗಳನ್ನು ಮಾಡ್ಬೇಕು ಎಲ್ಲಿ ಭೇಟಿ ಸಂಬಂಧಗಳ ಅಲ್ಲಿ ಭದ್ರತೆ ಇರ್ತದೆ ಇದ್ ಉದಾಹರಣೆ ಕೊಡ್ಬೇಕಂದ್ರೆ ನಮ್ಮ ದೇಶವನ್ನು ಬಹಳ ದಿವಸ ಎಲ್ಲ ಮುಸಲ್ಮಾನ ದೊರೆಗಳ ಆಳಿದ್ರು ಆ ದೊರೆಗಳ ಆಳುವ ಆಳುವತ್ನಾಗ ಏನು ಭಾರಿ ದೊಡ್ಡ ದೊಡ್ಡ ಪ್ರಬಲ ಕ್ಷತ್ರಿಯರು ಹಂಗಿಂಗೇನ ತಿಳ್ತಾರೋ ಏನು ಕ್ಷತ್ರಿಯ ರಾಜರು ಇದ್ರಲ್ಲ ಅವರು ಹೊಂದಾಣಿಕೆ ಮಾಡ್ಕೋತಿದ್ರು ಈ ಮುಸಲ್ಮಾನ ರಾಜರ ಜೊತೆ ಹಾಕ್ಬಾರ ಅವರು ಇವ್ರು ಎಲ್ಲರ ಜೊತೆ ಹೊಂದಾಣಿಕೆ ಹೆಂಗ ಮಾಡ್ಕೋಬೇಕಪ್ಪ ಮಾಡಬೇಕಪ್ಪ ಇವ್ರ ಕೃಪಾ ದೃಷ್ಟಿ ನಮ್ ಮೇಲೆ ಇರಬೇಕು ನಮ್ ನಮ್ಮ ಸಣ್ಣ ರಾಜ್ಯಗಳು ಉಳಿಬೇಕು ಇವೆಲ್ಲ ದೊಡ್ಡ ದೊಡ್ಡ ಸುಲ್ತಾನ್ ರಾಜ್ಯಗಳ ಉಳಿಬೇಕು ಅಂದ್ರೆ ಏನ್ ಮಾಡ್ತಿದ್ರು ತಮ್ಮ ಹೆಣ್ಣು ಮಕ್ಕಳು ಕೊಡ್ತಿದ್ರು ತಮ್ಮ ತಂಗಿನ ತಮ್ಮ ಮಗಳನ್ನ ಯಾರನ್ನ ಹಿಂಗ ಕೊಟ್ಟು ತಮ್ಮ ಅಣ್ಣನ ಮಗಳ ತಮ್ಮನ ಮಗಳ ಅವ್ರ ರಾಜ ಕೊಟ್ಟು ಅಲ್ಲಿ ಐಕ್ಯತೆಯನ್ನು ಉಳ್ಕೋತಿದ್ರು ಅವಾಗ ಏನಾಗ್ತಿದ್ರು ಇವರು ಇವ್ರು ಒಬ್ಬರುಗೊಬ್ರು ಬೀಗರಾಗಿ ಅಲ್ಲಿ ಬೀಗರಾಗಿ ಬಿಡ್ತಿದ್ರು ಅದನ್ನ ಈಗ ನಾವು ಮಾಡಾಕೋದ್ರೆ ಏನತಾರೆ ಅದ್ರೆ ನಾವು ಏನ್ ಮಾಡಾಕ ಹೋದತ್ತರ ಮತ್ ಅದೊಂದು ತಪ್ಪು ಅದಕ್ಕೆ ಏನು ಬಹಳ ದೊಡ್ಡ ಒಂದು ಹೆಸರು ಕೊಡ್ತಾರೆ ಏನಂತಾರೆ ಅಂತ ಅಂತ ಒಂದು ದೊಡ್ಡ ಹೆಸರು ಕೊಡ್ತಾರೆ ಕೊಟ್ಟು ನಮ್ಮ ನಮ್ಮ ಸಂಬಂಧಗಳನ್ನು ಹಾಳು ಮಾಡಾಕ್ತಾರೆ ಅದಕ್ಕೆ ನಾವು ಏನು ಭಾರತೀಯ ಗೋ ಜನರದೇವಲ್ಲ ಈ ಆಹಾರದಲ್ಲಿ ಅಂತೂ ಸಮಾನತೆ ಬಂದೈತಿ ಅಂದ್ರೆ ಈ ಭೇಟಿ ಸಂಬಂಧಗಳಾಗಬೇಕು ಅದಕ್ಕೆ ನಾವೆಲ್ಲರೂ ನಮ್ಮ ಮನೆಯೊಳಗಿರುವಂತ ಮಗಳನ್ನ ಬೇರೆ ಮನೆಗೆ ಕೊಡುವತ್ತ ನಮ್ಮ ಮನೆಗೆ ಬೇರೆ ಮನೆಯಿಂದ ನಮ್ಮ ಮಗ ಮಗಳ್ ತಗೋತ್ತ ನೋಡ್ಬೇಕು ಏನೇನ್ ನೋಡ್ಬೇಕು ಹುಡುಗ ಬೆಳ್ಳಗದನ ಕರಗದನ ನೋಡ್ರಿ ಹುಡುಗ ಎತ್ತರದನ ಗಿಡ್ದನ ನೋಡ್ರಿ ಹುಡುಗ ದುಶ್ಚಟದವ ಇಲ್ಲ ನೋಡ್ರಿ ಹುಡುಗ ಸತ್ತುಡದನ ಇಲ್ಲ ನೋಡ್ರಿ ಹುಡುಗ ಶಿಕ್ಷಣ ನೋಡ್ರಿ ಹುಡುಗನ ವಿದ್ಯಾಭ್ಯಾಸ ನೋಡ್ರಿ ಹುಡುಗನ ವೃತ್ತಿಯನ್ನು ನೋಡ್ರಿ ಅವ್ರ ಮನೆತನವನ್ನ ನೋಡ್ರಿ ಅವ್ರ ಮನೆತನದ ಪದ್ಧತಿ ಹೆಂಗೈತಿ ಆಚಾರ ವಿಚಾರಗಳ ಹೆಂಗದವ್ ನೋಡ್ರಿ ಮತ್ತೆ ಏನನ್ನ ನೋಡ್ಬೇಕಾಗಿತ್ತಲ್ಲ ಆ ಹುಡುಗ ರೋಗ ರುಜಿನಿಗಳ ಚೆಕ್ ಮಾಡಿ ಕಂಪಲ್ಸರಿ ಏನದಲ್ಲ ಬ್ಲಡ್ ರಿಪೋರ್ಟ್ ನೀವು ವ್ಯವಹಾರ ಮಾಡಿ ಈ ಕುರಿ ಎಲ್ಲಾ ನೋಡ್ಬೇಕು ಆರು ಒಂದನ್ನೇ ನೋಡ್ಬಾರ್ದು ಯಾವ್ದನ್ನ ನೋಡಬಾರ್ದು ಜಾತಿ ಅನ್ನೋದನ್ನ ನೋಡ್ಬಾರ್ದು ಜಾತಿ ಅನ್ನ ಭ್ರಮೆಯನ್ನು ಬಿಟ್ಟು ನಾ ವ್ಯವಹಾರಗಳನ್ನು ಮಾಡ್ಬೇಕು ಅದಕ್ಕಾಗಿ ಏನ್ ಮಾಡಿದ್ರೆ ಹಿಂದಕ್ಕೆ ಅನುಲೋಮ ವಿವಾಹ ಲೋಮ ವಿವಾಹ ಪ್ರತಿಲೋಮ ವಿವಾಹ ಅಂತ ಮಾಡ್ತಿದ್ರು ಅಂದ್ರ ಕೆಳ ಸಮುದಾಯದ ಹೆಣ್ಣು ಮಗಳನ್ನ ಮ್ಯಾಲವ್ರು ಏನ್ ಪ್ರೀತಿ ಮಾಡಿ ಹ್ಯಾಂಗಿಂಗ್ ಮಾಡಿ ಲಕ್ಕ ನಡಿತಿದ್ರು ಮೇಲಿನ ಸಮಾಜದ ಹುಡುಗಿಯನ್ನ ಕೆಳದವ್ರು ಅಂತಿದ್ರು ಅನುಲೋಮ ಪ್ರತಿಲೋಮ ಕಲ್ಯಾಣದ ಕ್ರಾಂತಿ ಇದೇ ಕಾರಣ ಪ್ರತಿಲೋಮ ವಿವಾಹ ಅಂದ್ರ ಅಲ್ಲಿ ಮಾದಾರ ಮಾದರಸರ ಬ್ರಾಹ್ಮಣರಾದಂತಹ ಮಾದರಸರ ಮಗಳನ್ನ ಲಾವಣ್ಯ ಜಲ ಸಮುದಾಯದ ನಮ್ಮ ಸಮುದಾಯದವರಾದಂತ ಮಾದರಸರ ಹರಳಯ್ಯನವರ ಮಗ ಲಾವಣ್ಯಾಗ ಲಾವಣ್ಯ ಶೀಲವಂತ ಕಲ್ಯಾಣ ಮಹೋತ್ಸವ ಮಾಡಿದರು ಅನುಭವ ಮಂಟಪದೊಳಗೆ ಚರ್ಚೆ ಆಯ್ತು ಬಹಳ ಜನ ಸಲಹೆ ಸೂಚನೆಗಳನ್ನು ಕೊಟ್ಟರು ಇದು ನೋಡು ಮೇಲ್ವರ್ಗದವರು ತೊಂದರೆ ಕೊಡ್ತಾರೀ ತೊಂದರೆ ಕೊಡ್ತಾರ ನೋಡ್ರಿ ಅಂದ್ರು ಬಸವಣ್ಣನವರು ಅಂದ್ರು ಕೇವಲ ನಮ್ಮ ಸಂಬಂಧ ರೋಟಿ ಸಂಬಂಧಕ್ಕೆ ನಿಂದಿರಬಾರ್ದು ಇದು ಭೇಟಿ ಸಂಬಂಧ ಆಗಬೇಕು ಅಂದ್ರೆ ನಮ್ಮ ಸಮಾಜದಲ್ಲಿ ಗಟ್ಟಿ ಎಕ್ಕದ ಎಲ್ಲರೂ ನಾವೆಲ್ಲರೂ ಮನುಷ್ಯರೆಲ್ಲರೂ ಒಂದೇನಂತ ಭಾವನೆ ಬರ್ತಾವತ್ತ ಅಂತ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡ್ಕೇರಿ ಆ ಕಲ್ಯಾಣ ಮಹೋತ್ಸವವನ್ನು ಮಾಡಿದ್ರು ಆ ಕಲ್ಯಾಣ ಮಹೋತ್ಸವ ಮಾಡಿದ್ರು ಒಂದೇ ಒಂದು ಬಹಳ ಮುಖ್ಯವಾದ ಕಾರಣದಿಂದ ಕಲ್ಯಾಣದಲ್ಲಿ ಕ್ರಾಂತಿ ಹತ್ತಾರು ಸಾವಿರ ಜನ ಶರಣರು ತಮ್ಮ ಪ್ರಾಣವನ್ನು ಕಳ್ಕೋಬೇಕಾಯ್ತು ಅವಾಗ ಬಸವಣ್ಣನವರು ಹೇಳ್ತಾರೆ ನಮ್ಮೆಲ್ಲಾರು ಪ್ರಾಣ ಹೋದ್ರು ಹೋಗಲಿ ಉಳಿದ ಎಲ್ಲಾ ಶರಣ ಹೇಳ್ತಾರ ಬಸವಣ್ಣನವರ ಎದ್ರಾಗ ಐತಿ ಅಂದ್ರ ವಚನ ಸಾಹಿತ್ಯದೊಳಗೈತಿ ಅದಕ್ಕೆ ಆ ವಚನ ಸಾಹಿತ್ಯವನ್ನು ರಕ್ಷಣೆ ಅಂತ ಎಷ್ಟು ಜನ ಎಷ್ಟು ಜನ ಮೂರು ನಾಲ್ಕು ತಿಂಗಳ ಕೂಶುಗಳಿದ್ದು ತೊಟ್ಟದಾಗ ಆ ಕೂಸಿನ ಅವ್ರು ಹೇಳಿದ್ರು ಅತ್ತಿ ನೀ ನೀ ನೋಡ್ಕೋ ಈ ಮಗನ ತಾಯಿ ಇನ್ ಮ್ಯಾಲ ನೀನೇ ನೋಡ್ಕೋ ನಾನು ಗಟ್ಟಿದಿನಿ ವಚನ ಸಾಹಿತ್ಯವನ್ನು ಹೊತ್ಕೊಂಡಿದ್ರ ಮೂಸ ಪಕ್ಕಿರೈತೆ ಮೂರು ನಾಲ್ಕು ತಿಂಗಳ ಹಸುಗು ಬಾಣಂತಿ ಹೆಣ್ಮಕ್ಳು ಸಹಿತ ಮನೆ ಬಿಟ್ಟು ಹೊರಗೆ ಬಂದ್ರು ಅದರಿಂದ ಹೆಚ್ಚಿನವ್ರು ತಮ್ಮ ಮನೆಯೊಳಗ ಅದೇ ಮದುವೆಯಾಗ ಒಂದು ವರ್ಷ ಎರಡು ವರ್ಷ ಅದಂತ ಯುವಕರು ಹೇಳೋ ಇಲ್ಲ ಅಪ್ಪ ಅವ್ವ ತಮ್ಮ ಹೆಂಟಿಗಳ್ರು ಇವರ ನಿನ್ ತಂದೆ ತಾಯಿ ಇವ್ರ ಚೆನ್ನಾಗಿ ನೋಡ್ಕೋ ಇವ್ರ ಮಗಳಕ್ ನೀವ್ ಚೆನ್ನಾಗಿ ನೋಡ್ಕೋ ಹೇಳಿ ಹುಡುಗರೆಲ್ಲ ಮನೆ ಬಿಟ್ಟು ಬಂದು ಏನ್ ಮಾಡಿದ್ರು ವಚನ ಸಾಹಿತ್ಯವನ್ನು ಹೊತ್ಕೊಂಡು ಹೆಗಲಿ ಪಟ್ಕೊಂಡು ಆ ವಚನ ಸಾಹಿತ್ಯದ ರಕ್ಷಣೆಗೆ ಆಗ್ಬೋದು ಅಂದ್ರೆ ಇದ ಒಂದೇ ಒಂದು ಕಾರಣ ಪ್ರತಿಲೋಮ ವಿವಾಹ ನೋಡು ಅವಾಗೆಲ್ಲ ಅಷ್ಟೊಂದು ಕಲ್ಯಾಣದೊಳ ಕ್ರಾಂತಿ ಆಯ್ತು ಇವತ್ತು ಇವತ್ತು ಏನಾಗ್ತದ ಅದನ್ನ ಏನವಾಗ ಹೆಂಗ ಇದು ಮಾಡಿದ್ರಲ್ಲ ನಮ್ಮ ಅಂಬೇಡ್ಕರ್ ತಂದೆಗಳು ಪಟ್ಟಂತಹ ಸಂವಿಧಾನದಿಂದ ಇದು ಅಧಿಕೃತವಾಗಿ ಜಾರಿ ಆಗೈತಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಮಾಜ ಕಲ್ಯಾಣ ಇಲಾಖೆ ಯೋಜನೆಗಳ ನಾವು ಹಿಂದಾ ಸಮಾಜದವರು ಹಿಂದಾ ಸಮಾಜದವರಾದ್ರ ಮೂರು ಲಕ್ಷ ಇವ್ರ ನೀವ್ ಆದ್ರೆ ಅಂದ್ರೆ ಐದು ಲಕ್ಷ ಐದೈದು ಲಕ್ಷ ಈಗ ಅಂದ್ರ ಒಂದು ಸಮಾಜದವ್ರು ಬೇರೆ ಬೇರೆ ಸಮಾಜದಲ್ಲಿ ಕಲ್ಯಾಣ ಮಹೋತ್ಸವಗಳು ಅಂದ್ರೆ ಮದುವೆಗಳು ನಡೆದ್ರ ಸರ್ಕಾರನೇ ಬಹುಮಾನ ಕೂಡ ಆಗ್ತದೆ ಹಾಗೆ ನಾವು ಹಂಗ ಬಸವಣ್ಣನವ್ರು ಹೇಳಿದ್ರು ಬುದ್ಧ ಹೇಳಿದ್ರು ಅಂಬೇಡ್ಕರ್ ತಂದೆಗಳು ಶಾಸನ ರೂಪ ಕೊಟ್ಟರು ನಮ್ಮ ಘನ ಸರ್ಕಾರ ಆಚರಣೆ ರೂಪದಾಗ ಸಮಾಜ ಕಲ್ಯಾಣ ಇಲಾಖೆ ಆದ್ರೂ ನಾವು ಇನ್ನೂ ಅದೇ ಮುಂಟದಾಗಿದ್ದೇವೆ ಅಂದ್ರೆ ಎಂತ ತಪ್ಪು ಮಾಡಕತ್ತೇವ ನಾವು ಅದಕ್ಕೆ ನಾನು ಇಷ್ಟೊತ್ತಿಗೆ ಏನ್ ಹೇಳಿದ ಏನು ನೋಡ್ಬೇಕು ಏನು ನೋಡಬಾರ್ದು ಇದನ್ನು ನೋಡ್ಕೊಂಡು ನಮ್ಮ ಜೊತೆ ನಮ್ಮ ಮನೆಗೆ ಮಗಳನ್ನ ತೊಂಬರ್ನು ನಮ್ಮ ಮಗಳನ್ನ ಬೇರೆ ಮನೆಗೆ ಕೊಡೋನು ಇಲ್ಲಿ ನೋಡ್ರಿ ನಮ್ಮ ಅಪ್ಪ ಅವ್ರಿನ ಒಳಗೆ ಹೇಳಿದ್ರು ಜಾತಿವಾದಿ ದೇವರುಗಳಿಂದ ನಮಗೆ ಸಿಕ್ಕಿಲ್ಲಯ್ಯ ಸ್ವಾತಂತ್ರ್ಯ ಜಾತಿವಾದಿ ದೇವರುಗಳಿಂದ ನಮಗೆ ಸಿಕ್ಕಿಲ್ಲಯ್ಯ ಸ್ವಾತಂತ್ರ್ಯ ಭಗವದ್ಗೀತೆಯ ಒಳಗೆ ಒಂದು ಮಾತು ಬರ್ತದೆ ಏನಪ್ಪಾ ಅಂದ್ರ ಮಮಕರ್ತ ಈ ವರ್ಣಾಶ್ರಮ ಏನೈತ್ಲ ಬ್ರಾಹ್ಮಣ ಇದು ಜಾತಿ ವ್ಯವಸ್ಥೆ ಐತಲ್ಲ ಜಾತಿ ವ್ಯವಸ್ಥೆ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶುದ್ರ ಮಮಕರ್ತ ಅಂದ್ರೆ ಯಾರ ನಾವು ಶ್ರೀಕೃಷ್ಣ ಪರಮಾತ್ಮ ಪರಮಾತ್ಮ ಕರಿತೇವ್ ದೇವರೂತ್ ಕರಿತೇವ್ ಆ ದೇವರ ಹೆಸರ ಮೇಲೆ ಇವರು ಬರೆದ್ಬೊಟ್ರು ಪಂಡಿತರು ಆದ್ರಂಥರು ಬರ್ಬರ್ಟ್ರು ಮಮಕರ್ತ ಈ ವ್ಯವಸ್ಥೆಯನ್ನು ನಾನೇ ಹುಟ್ಟಾಕಿನೇತೇವ್ರು ಅಂದ್ರ ಆ ಜಾತಿವಾದಿ ದೇವರುಗಳಿಂದ ನಮಗ್ ಸಿಕ್ಕಿಲ್ಲ ಈ ಸ್ವಾತಂತ್ರ್ಯ ಅದಕ್ಕೆ ನೀವೇನದವಲ್ಲ ಈ ಕಾಲ್ಪನಿಕ ದೇವ ಹೊರಗೆ ಬರಬೇಕು ನಾವು ಸಮಾಜದವರೆಲ್ಲರೂ ಈ ಕಾಲ್ಪನಿಕ ದೇವರುಗಳಿಂದ ನಮ್ಗೆ ದೇವರು ಯಾರು ಯಾರ ನಮಗ ಬದುಕನ್ನು ಕೊಟ್ಟಾರ ನಾವು ಕೊಟ್ಟು ತೋರಿಸ್ಕೊಟ್ಟಾರ ನೋಡ್ರಿ ಬ್ರಾಹ್ಮಣರು ಕ್ಷತ್ರಿಯರು ವೈಶ್ಯರು ಶೂದ್ರರು ನಾವಿಲ್ಲೆಲ್ಲ ಇರೋರು ಯಾವ್ದಾರ ಬರ್ತಾ ಇದ್ರ ಈ ನಾಕ್ರೊಳಗೂ ಬರದಿಲ್ಲ ಈ ನಾಕ್ರ ತೆಳಗ ಬರ್ತದ ಪಂಚಮಾನು ಪಂಚಮ ಅಂದ್ರ ಏನಂದ್ರ ಅದು ಮನುಷ್ಯನೇ ಅಲ್ಲ ಅದ್ರ ಮುಖ ನೋಡಬಾರ್ದು ಅದ್ರ ನೆಲ್ಲ ಬೀಳಬಾರ್ದು ಅಂದ್ರೆ ನಮ್ಮನ್ನು ಮನುಷ್ಯನೇ ಐತಿ ನೋಡಿಲ್ಲ ಅಂತ ಇಟ್ಕೊಂಡು ಕೂತಿರೋ ಕುತಿರೋಯ್ಯಪ್ಪ ಜಗಲಿ ಮಾಲೆಯರ್ ಇಟ್ಟಿರಿ ಏನ್ ಅಲಂಕಾರ ಮಾಡ್ರಿ ಬೆಳ್ಳಿ ಏನು ಏನು ಶ್ರೀಮಂತರ ಆದಂಗ ಆ ಫೋಟೋಗಳು ಏನ್ ಹಾಕ್ತೀರಿ ಮನ್ಯಾಗ ಆ ನಮ್ಗೆ ನಿಜವಾಗ್ಲು ದೇವರು ಯಾರಪ್ಪ ಅಂದ್ರ ಅಂಬೇಡ್ಕರ್ ತಂದೆಗಳು ಸುಮ್ಮನೆ ಚಪ್ಪಾಳೆ ಹೊಡಿತಿದ್ರು ನೀವು ಹೋಗೋಣ ಸುತ್ತ ಮಾಡ್ಬೇಕಲ್ಲ ಅದನ್ನ ಮಾಡ್ತೀರಾ ಈಗ ಚಪ್ಪಲ್ ಹಾಡಿದ್ರೆಲ್ಲ ಶುದ್ಧ ಮಾಡ್ತಿರ್ಲಿ ಶುದ್ಧ ಮಾಡ್ತೀರಿ ಈಗ ಹಾಡಿದ್ರು ನೋಡನು ಭಯ ಅದಕ್ಕೆ ಎಲ್ಲಾ ಭಯಗಳನ್ನು ಬಿಡ್ಬೇಕು ಶುದ್ಧ ಮಾಡಿ ಯಾಕೆ ಶುದ್ಧ ಮಾಡ ಸುದ್ದಿ ಹೆಂಗ್ ನೋಡುದು ತೊಗೊಂಬಂದ್ ಚೆಲ್ರಿ ಕಸದಾಗ ತಿಪ್ಪಾಗ ಇದೆ ಇದೆ ಹೇಳುದಿಲ್ಲ ಜಾತಿವಾದಿ ದೇವರುಗಳಿಂದ ನಮಗೆ ಸಿಕ್ಕಿಲ್ಲ ಈ ಸ್ವಾತಂತ್ರ್ಯ ನಮ್ಮ ದೇವ್ರ ಯಾರು ನಮ್ಮ ದೇವ್ರ ಯಾರಂದ್ರ ಅಂಬೇಡ್ಕರ್ ತಂದೆಗಳು ನಮ್ಮ ಜಗಳಾಗಿ ಏನ್ ಹೇಳ್ಬೇಕು ನಾವು ಅಂಬೇಡ್ಕರ್ ತಂದೆಗಳು ಬುದ್ಧ ಬಸವ ಅಂಬೇಡ್ಕರ್ ತಂದೆಗಳ ಭಾವಚಿತ್ರವನ್ನು ಹಿಡ್ರಿ ಪ್ರತಿ ವಿಷಯನ ಸ್ವಚ್ಛ ಆಗಿ ಜಗಲಿ ಒರೆಸ್ರಿ ಅವ್ರ ಫೋಟೋ ಒರೆಸ್ರಿ ಅದ್ ಹೂವಿನ ಅಲಂಕಾರ ಮಾಡ್ರಿ ಒಂದು ದೀಪ ಹಚ್ಚಿ ಬಿಡ್ರಿ ಅದ್ರ ಮುಂದೆ ಏನ್ ಇಡಬೇಕು ವಚನ ಸಾಹಿತ್ಯವನ್ನು ಮತ್ತು ನಮ್ಮ ದೇಶದ ಸಂವಿಧಾನವನ್ನು ಇಡ್ರಿ ಇವ್ ಎರಡು ಇಡಬೇಕು ಇಡ್ಬೇಕು ಪ್ರತಿ ದಿವಸ ಸಂವಿಧಾನವನ್ನು ಓದಕ್ಕಾಗುತ್ತಲ್ಲ ಓದಿದ್ರು ಅದ ಅರ್ಥ ಆಗುತ್ತಾ ಆ ಪ್ರಿಯಾಂಬಲನ್ನು ಓದ್ರಿ ಆ ಪ್ರಿಯಾಂಬಲ್ ಒಂದು ದೊಡ್ಡ ಅಕ್ಷರ ಬರೆದಿರ್ಬೇಕು ಅಲ್ಲಿ ಕುತ್ಕೊಂಡು ನೀವು ನೀವ್ ಏನ್ ಲಿಂಗ್ ಪೂಜೆ ಮಾಡ್ತಿರೋ ಪ್ರೇಯರ್ ಮಾಡ್ತಿರು ಏನೈತೆ ತಮ್ಮ ಪದ್ಧತಿ ಖುಷಿ ಪ್ರಿಯಾಂಬಲ್ ಓದಬೇಕು ಓದಿ ಐದು ವಚನಗಳನ್ನು ಓದಬೇಕು ಬಸವಾದಿ ಶಿವಶವನ ಪಟ್ಟಂತ ಐದು ವಚನಗಳನ್ನು ಓದಿ ನಮ್ ಕೆಲ್ಸಕ್ಕೆ ಹೋಗ್ಬೇಕು ಇದು ನಮ್ಮ ಪೂಜೆ ಆಗಬೇಕು ಎಲ್ಲಾ ಬಿಟ್ಟಿರಿ ಅವು ಯಾವುದೋ ಕಲ್ಲ ಮಣ್ಣ ಕಟಿಗಿ ಇವಕ್ಕೆಲ್ಲ ದೇವರ ದೇವರ ಹಾತ್ ಕೂತೀರಿ ಅದಕ್ಕೆ ನಾ ಈ ಎಲ್ಲ ಮೋಟೆಗಳಿಂದ ಹೊರಗೆ ಬಂದಾಗ ಮಾತ್ರ ಅಂಬೇಡ್ಕರ್ ಪೂರ್ಣ ಅದು ಸಂಪುಟ ಹೋದ್ರೆ ಅದ್ರ ಅಧ್ಯಯನ ಮಾಡ್ರಿ ಎಲ್ಲ ನಮ್ಗೆ ಹೇಳ್ಯಾರನ್ನ ಬುದ್ಧ ಕಂತ್ಯಗಳು ನಮ್ಗೆ ಹೇಳ ಬಸವಣ್ಣನವ್ರು ಎಲ್ಲರೂ ಹೇಳ್ಯಾರ ನಮ್ಗ ಬಸವ ಕಂತೇ ಯಾರು ಹೇಳ್ಯಾರ ನಮ್ಗ ಅದಕ್ಕೆ ಹೇಳಿಲ್ಲ ಸಮಯ ಸರಿ ಸರಿ ಎಲ್ಲಾ ಕಡೆ ಮುಗುಸು ಸಂತೋಷ ಆಯ್ತು ಅದ ಅಪ್ಪ ಅವರು ಇನ್ನು ಒಂದು ಬಹಳ ಚಲೋ ಆಯ್ತು ತಮ್ಮ ಜೊತೆ ನಾನು ಹಾಡುವುದು ಹಾಡುವುದು ಹೇಳುವುದು ಕೇಳುವುದು ನಡೆಯುವುದು ನುಡಿಯುವುದು ಸರಸ ಸಮ್ಮೇಳನವಾಗಿಪ್ಪುದಯ್ಯಾ ನಿಮ್ಮ ಶರಣ ನೋಡಣೆ ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ ಈ ನೀ ಕೊಟ್ಟ ಆಯುಷ್ಯ ಉಳ್ಳನ್ನಕ್ಕರ ನಿಮ್ಮ ಶರಣರ ಸಂಘದಲ್ಲಿ ದಿನಗಳ ಕಳಿವೆ ನನ್ನ ಜೀವನದ ಉದ್ದೇಶ ಏನಂದ್ರೆ ನಿಮ್ಮ ಜೊತೆ ಜನ ಕಳೆದು ನಾನು ಏನೋ ಒಂದು ಸಮಾಜದ ಗುರುವಾಗಿ ಧರ್ಮದ ಗುರುವಾಗಿ ನನ್ನ ಉದ್ದೇಶ ಇರುತ್ತೆ ಈ ಮೌಢ್ಯದಿಂದ ತಮ್ಮನ್ನು ಬರೆದ್ಕೊಂಡ್ ಬರ್ಬೇಕೆ ನನ್ನ ಜೀವನದ ಗುರಿ ಆ ಗುರಿ ಸುಮ್ಮನೆ ಗುರಿ ಇಟ್ಕೊಂಡು ಹೊಂಟೆ ಎಲ್ಲರೂ ಸಹಕಾರ ಮಾಡ್ಲಿಕ್ಕೆ ನಾ ಏನು ಮಾಡಕಕ್ಕೆ ಅದಕ್ಕೆ ನಾವೆಲ್ಲ ಏನೈತಾ ಈ ನಮ್ಮನ್ನು ಜಾತಿಯಲ್ಲಿ ವಿಂಗಡಿಸಿದ ಈ ದೇವರು ಕಾಲ್ಪನಿಕ ದೇವರುಗಳಿಂದ ನಾವು ಹೊರಗುರಬೇಕು ನನಗ ಎಲ್ಲೇ ಒಂದ್ ಕಡೆ ಕಾರ್ಯಕ್ರಮಕ್ಕೆ ಹೋದಾಗ ಹಿಂಗೆಲ್ಲ ಹೇಳಿದಾಗ ಹೇಳೋಣ ಒಂದ್ ಕಡೆ ಹೋದ್ ಕುತ್ಕೊಂಡೆವು ಅಪ್ಪರೇ ನೀವು ದೇವರ ಅದಾನತ್ತಿರೋ ಇಲ್ಲ ತಿರು ಏ ಅದಾನಪ್ಪ ದೇವರದ ಹೆಂಗ್ರಿ ನೀವು ನನಗ ನಾಸ್ತಿಕರ್ಗಳ ತರ ಕಾಡಾಕತಿ ಅಂತ ಆಸ್ತಿಕರು ಯಾರು ನಾಸ್ತಿಕರು ಯಾರು ಎಲ್ಲಾರು ಸ್ಪಷ್ಟವಾಗಿ ತಲೆ ಇಟ್ಬೋದು ಬುದ್ಧ ಬಸವ ಅಂಬೇಡ್ಕರ್ ಮತ್ತೆ ನಾವ್ ಇನ್ನೆಲ್ಲಾರು ಶೇರ ಎಲ್ಲಾರು ಯಾರಪ್ಪ ಅಂದ್ರ ಆಸ್ತಿಕರು ಆಸ್ತಿಕರು ಅಂದ್ರೆ ಇದ್ರ ಏನಪ್ಪಾ ಅಂದ್ರ ದೇವರು ಇದ್ದಾನೆ ದೇವರು ಇದ್ದಾನೆ ಅಂತ ಯಾರು ನಂಬುತ್ತಾರಲ್ಲ ಅವರೆಲ್ಲರೂ ಆಸ್ತಿಕರು ದೇವರು ಅದಾನ ನಾವು ಮಾಡುವಂತ ಪ್ರತಿಯೊಂದು ಕ್ರಿಯೆಗಳನ್ನು ನೋಡ್ತಾನ ಆ ಕ್ರಿಯೆಗೆ ತಕ್ಕಂತ ಪ್ರತಿಫಲವನ್ನು ಪಡ್ತಾನ ಅದಕ್ಕೆ ನಾವು ವಿಧೇಯರಾಗಿ ಇರಬೇಕು ಯಾರು ಯಾರ ಅವರೆಲ್ಲರೂ ಆಸ್ತಿಕರು ಮತ್ತ ಈ ಆಸ್ತಿಕರಲ್ಲಿ ಎರಡು ವಿಧಗಳು ಒಂದು ಮೂಢ ಆಸ್ತಿಕರು ಒಂದು ನಿಜ ಆಸ್ತಿಕರು ಆಸ್ತಿ ಆಸ್ತಿಕರು ಯಾರಪ್ಪ ಅಂತಂದ್ರ ಆ ದೇವರದಾನ ಎಲ್ಲಿ ಅದಾನಂದ್ರ ಈ ಕಲ್ಯಾಗದಣ ಈ ಕಟಿಯಾಗದನ ಈ ಹಾರ್ಯಾಗದನ ಈ ಚಿತ್ರದಾಗದನ ಈ ತ್ಯಾಜ್ನಿ ಆಗದಾನ ಆ ಗುಡ್ಡದಾಗದಣ್ಣ ಹಿಂಗೇನ್ ತಿಳ್ಕೊಂಡಾರಲ್ಲ ಇವ್ರೆಲ್ಲಾರು ಏನತ್ತರ ಮೂಢ ಆಸ್ತಿಕರು ಇವರ ಆಸ್ತಿಕರು ಅದಾರ ಇನ್ನ ಜ್ಞಾನಿ ಆಸ್ತಿಕರು ಯಾರಪ್ಪ ಅಂದ್ರ ಶರಣರು ಶರಣ ಪರಂಪರೆಯವರು ಅಂಬೇಡ್ಕರ್ ತಂದೆಗಳ ಪರಂಪರೆಯವರು ಬುದ್ಧ ತಂದೆಗಳ ಪರಂಪರೆಯವರು ಇವ್ರೆಲ್ಲಾರು ಏನತ್ತಾರ ಜ್ಞಾನ ಆಸ್ತಿಕರು ಮತ್ತೆ ಜಾನ ಆಸ್ತಿರವ್ರು ಏನನ್ನ ನಂಬುತ್ತಾರ ದೇವರ ಅದಾನ ಶಕ್ತಿವಾಗಿ ವಾಗಿ ಹದನು ದೇವ್ರು ಎಲ್ಲಿ ಅದನಪ್ಪ ಅಂದ್ರ ನನ್ನ ಒಳಗ ದೇವ್ರ ಎಲ್ಲದಾನ ಹೇಳಿದ ಹೇಳ್ರಿ ಎಲ್ಲಿ ಅದನ ದೇವ್ರು ಅವ್ವ ಹೇಳ್ರಿವ್ವ ನಿಮ್ಮ ಮಗ ಇದು ಗಟ್ಲು ಹಾಕೊಳತ್ತೀನಿ ದೇವ್ರು ಎಲ್ಲಿ ಅದಾನ ನನ್ನ ಒಳಗ ಅದಾನ ಹಂಗಾರೆ ದೇವ್ರು ನನ್ನ ಒಳಗ ನಾನು ನೀವು ನನ್ನ ಒಳಗೆ ಅಕ್ಕಿ ಅದನ್ನ ಎಲ್ಲಾರು ಒಳಗೋದನ ಇಲ್ಲೇನು ಕಣ್ಣಿ ಕಾಣಕತ್ತಾರಲ್ಲ ಎಲ್ಲಾರ ಒಳಗೂ ಕರ್ಮ ದೇವರ ಅದಾನ ದೇವ್ರು ಅದಾನ ಎಲ್ಲಾರು ಒಳಗೂ ಅದ ಮಾಡೋ ಪ್ರತಿಯೊಂದು ಪ್ರಿಯ ನೋಡಾಕ ನೋಡ್ತಾನೆ ಇಲ್ಲ ನಾಯಿ ಬಂದ ತಪ್ಪ ತಪ್ಪು ಮಾತಾಡ್ದ್ರೆ ಬೇಯ್ತಾನ ಬೇಯ್ತಿದ್ಲು ದಿನ ಜಾಸ್ತಿ ತೂ ಒಣ್ಣಂದ್ರು ಹೇಳ್ತಾರೆ ಏ ಸ್ವಾಮಿ ಮುಗಸ್ರಿಪ್ಪ ಬತ್ತವ್ರು ಬಿಡ್ರಿ ಅಂತ ಬಂದ್ ಬುತ್ತಾರ್ ಬೈಕಿ ನನ್ ಅಳ್ತೀರಿ ಹೌದು ನನಗೆ ಅಪ್ಪಾ ನೀವು ಊಟ ಮಾಡಿ ಇಲ್ಲ ಅಂತ ಕೇಳ್ತೀರಿ ಯಾಕ ಮುಖ ಭಾಳೈತಿಲ್ಲ ಅಂತ ಕೇಳ್ತೀರಿ ಏಟ್ ಸಂತೋಷ ಆಗತ್ತಿತ್ತು ಐತ ಈ ಎಲ್ಲ ದೇವ್ರ ಒಳಗೆ ಬಂದಾಗತ್ತೆ ನಾನು ದೇವ್ರ ಅದಾನ ದೇವ್ರ ಒಳಗ ನಾ ಬದಕಾಕಿ ಮತ್ ನಾ ಎಂತ ಪೂಜೆ ಮಾಡ್ಬೇಕು ಆ ಮೌಂಟೈನ್ ಮೂಡ್ರ ಎಂತ ಪೂಜೆ ಮಾಡ್ತಿದ್ರು ಬಂಡಾರ ಹಚ್ಚಿದ್ಯ ಕಲ್ಲಿಗೆ ಅರ್ಶನ ಹಚ್ಚಿದ್ಯಾಂಪ ಬಡವ್ಯಾ ಕಾಯಿ ಒಡವ್ಯಾ ಹಾಲು ಒಯ್ದು ಸುರಿದ್ಯಾ ತುಪ್ಪ ವಯ್ದು ಸುರುವಿದ್ಯಾ ವಸ್ತ್ರಗಳನ್ನು ಒಯ್ದು ಬೆಂಕಿ ಹಾಕಿದ್ಯಾ ಎಷ್ಟೋ ಜನರಿಗೆ ಇನ್ನಾತಕ ಭಾರತದೊಳಗ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮಾನ್ಯ ಪ್ರಧಾನಮಂತ್ರಿಗಳೇ ಹೇಳ್ತಾರೆ ಅರವತ್ನಾಲ್ಕು ಕೋಟಿ ಜನರಿಗೆ ಅನ್ನ ಅನ್ನ ಭಾಗ್ಯ ಯೋಜನೆಯನ್ನು ನನ್ನ ಭಾರತ ಸರ್ಕಾರದಿಂದ ಕೊಡಕತ್ತೀರಿ ಅಂತ ಹೇಳ್ತಾರೆ ಯಪ್ಪ ಇದೇನು ದೇಶದ ಪ್ರಗತಿನೂ ಏನು ದೇಶ ಬಡ ರಾಷ್ಟ್ರ ಅಂತ ಹೇಳಕತ್ತೀರಿ ನೀವು ಏನೋ ಅರವತ್ ನಾಲ್ಕು ಕೋಟಿ ಜನರಿಗೆ ನೀವು ಮನೆ ಮನೆಗೆ ರೇಷನ್ ಕೊಡಕತ್ತೀರಿ ಅಂದ್ರೆ ಇದಕ್ಕೇನು ಮತ್ತೆ ಹೇಳ್ತೀರಿ ಜಗತ್ತ ಬಾರಿ ಅಭಿವೃದ್ಧಿ ರಾಷ್ಟ್ರ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಅಭಿವೃದ್ಧಿ ಒಂದಾಗತ್ತಿರ ರಾಷ್ಟ್ರ ಅಂತ ಹೇಳ್ತೀರಿ ಅದ್ರ ಅದಕ್ಕೆ ನಾವ್ ಎಚ್ಚರ ಆಗ್ಬೇಕು ನಾವೆಲ್ಲರೂ ಜ್ಞಾನಿಗಳಾಗಬೇಕು ಅದಕ್ಕೆ ನಾವ್ ಏನು ಜ್ಞಾನಿಗಳಾಗಬೇಕು ದೇವ್ರು ಎಲ್ಲದನ ನನ್ನ ಒಳಗೆ ಅದನ ನನ್ನ ಒಳಗಿರೋಂತ ದೇವ್ರ ಎಲ್ಲಾರು ಒಳಗದನ ನಾವು ಈ ಕಲ್ಲಾ ಮಂಡಿ ಹಿಂಗ ಪೂಜೆ ಮಾಡ್ತೀವಲ್ಲ ನಾವು ಹೆಂಗ ಪೂಜೆ ಮಾಡ್ಬೇಕು ಹಂಗಾರ ದೇವ್ರನ್ನ ಹೆಂಗ ಪೂಜೆ ಮಾಡ್ಬೇಕು ಜ್ಞಾನಿಗಳು ಹೆಂಗ ಪೂಜೆ ಮಾಡ್ತಾರ ಜ್ಞಾನಿಗಳು ಹೆಂಗ ಪೂಜೆ ಮಾಡ್ತಾರೆ ಜ್ಞಾನಿಗಳು ದೇವ್ರು ಎಲ್ಲೇ ತಿಳ್ಕೊಂಡಿರ್ತಾರ ಜ್ಞಾ ದೇವ್ರ ಸಮಾಜದೊಳಗ ಅದ ಪ್ರತಿಯೊಬ್ಬರದೊಳಗ ಪೂಜೆಯನ್ನು ಹೆಂಗ ಮಾಡುದು ಇವ್ರ ಇವರಿಗೆ ನಾನು ಮೋಸ ಮಾಡಂಗಲ್ಲ ಇವರಿಂದ ನಾನು ಕಳ್ಳತನ ಮಾಡಂಗಲ್ಲ ಸುಲಿಗೆ ಮಾಡಂಗಲ್ಲ ವಂಚನೆ ಮಾಡಂಗಲ್ಲ ಇವರಿಗೆ ನನ್ನ ನನಗ ಕಷ್ಟ ಆದ್ರೂ ಪರವಾಗಿಲ್ಲ ನನ್ನ ಅವ್ರಿಗೆ ನನ್ನ ಅಕ್ಕಪಕ್ಕದವ್ರಿಗೆ ನನ್ನ ಯಾರು ನನ್ನನ್ನು ನಂಬಿಕೊಂಡ ನನ್ನ ಕಷ್ಟ ಆದ್ರೂ ಪರವಾಗಿಲ್ಲ ಅವ್ರಿಗೆ ಸಹಾಯ ಸಹಕಾರಗಳನ್ನು ಮಾಡ್ತೀನಿ ಮತ್ತೆ ಇದು ಪೂಜೆ ಪೂಜೆ ಅನ್ನೋದು ಹಾಕ್ತಾತ್ರಿ ಇದು ಜಾಣರು ಆದಂತ ಜಾಣರು ಆದಂತ ಮಾಡುವಂತ ಪೂಜೆ ಈ ಪೂಜೆಯನ್ನು ನಾವು ಮಾಡ್ಬೇಕು ಆ ಮೋಟ್ಯ ಪೂಜೆಗಳಿಂದ ನಾವು ಬರ್ಬೇಕು ಇನ್ನ ನಾಸ್ತಿಕರು ಅಂದ್ರೆ ಯಾರು ಆಸ್ತಿಕರು ಗೊತ್ತಾಯ್ತಲ್ಲ ದೇವರು ಅದಾನು ದೇವರ ಪೂಜೆ ಮಾಡೋರು ಆಸ್ತಿಕರು ದೇವ ನಾಸ್ತಿಕರು ಅಂದ್ರೆ ಯಾರಪ್ಪ ಅಂದ್ರ ನಾಸ್ತಿಕರು ಅಂದ್ರೆ ಯಾರಂದ್ರ ದೇವರ ಇಲ್ಲ ಆತ್ಮ ಇಲ್ಲ ಪಾಪ ಇಲ್ಲ ಇಲ್ಲ ಸುಮ್ಮನೆ ಹಂಗ ಬಂದೆ ಹುಟ್ಟಿ ಈ ಹಂದಿಗತ್ಲೆ ನಾಯಿ ಗತ್ ಕಾತಿಗತ್ಲೆ ತಿಂದು ಉಂಡು ಮಜಾ ಮಾಡಿ ಹೋಗ್ಬಿಡುದು ಈ ಹಂದಿಗತ್ಲೆ ನಾಯಿ ಗತ್ ಕಾ ಗತ್ ತಿಂದು ಉಂಡು ಮಜಾ ಮಾಡಿ ಹಾಕಿದ ಚಲೋ ಆಯ್ತು ಈ ಅವು ತಿನ್ಲಾರದಂತ ತಿಳಾಕತೆವು ಅವು ಕುಡ್ಲಾರಂತ ಕುಡಿಯಾಕತ್ತೇವು ತಂಬಾಕ ದಾರು ಮತ್ತೆ ಏನ್ರಿ ಮತ್ ನಶೆ ಆದಂತ ಬೇರೆ ಬೇರೆ ವಸ್ತುಗಳು ಹಂದಿ ನಾಯಿ ಕತ್ತಿ ಇಬ್ಬರು ಮುಂದೆ ಹಾಕಿರುತ್ತಿನ ಅಂತದೆಲ್ಲ ಮಾಡ್ಕೊತ ಹೊಟ್ಟೆ ಮಜಾ ಮಾಡ್ಕೊತ ಏನ್ ಹೊಂಟಾರಲ್ಲ ಇವ್ರಿಗೆ ನಾಸ್ತಿಕರು ಅಂತಾರ ಅಂದ್ರ ನಾಸ್ತಿಕರು ಆಸ್ತಿಕರು ಏನಾಗುತ್ತೆ ಈ ಕಲ್ಲಿಗೆ ಯಾರು ನಂಬುದಿಲ್ಲ ಅವ್ರ ನಾಸ್ತಿಕ ಹಾಕ್ತಿ ಅದಕ್ಕೆ ಇಲ್ಲ ಮನುಷ್ಯರು ದೇವರದನಾ ದೇವರು ಈ ಮನುಷ್ಯರೊಳಗೆ ಅದನ್ನ ತಿಳ್ಕೊಳ್ಳೋರು ಎಲ್ಲರು ಆಸ್ತಿಕರು ದೇವರು ಕಲ್ಲ ಮಟ್ಟಿಗೆ ಅದನ್ನ ತಿಳ್ಕೊಳ್ಳೋರು ನಾಸ್ತಿಕರು ಈ ಒಂದು ವಿಚಾರ ನಮ್ಮಕ್ಕೆ ಎಲ್ಲಾರ ಗಟ್ಟಿ ಅಂಬೇಡ್ಕರ್ ತಂದೆಗಳು ನಮ್ಗೊಂದು ಮಾತು ಹೇಳ್ತಾರೆ ಏನ್ ಹೇಳ್ತಾರಪ್ಪ ಅಂದ್ರ ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಎಂಬ ಹೇಳುವ ಮಾತು ನಮಗೆ ಬೇಡ ದೇವರ ದೃಷ್ಟಿಯಲ್ಲಿ ಮಾನವರೆಲ್ಲರೂ ಸಮಾನರು ಎಂಬ ಹೇಳುವ ಮಾತು ನಮಗೆ ಬೇಡ ಮಾನವರ ದೃಷ್ಟಿಯಲ್ಲಿ ಸರ್ವ ಸಮಾನತೆ ನಮಗೆ ಬೇಕಾಗಿರುವುದು ಅಂದ್ರ ದೇವರ ಉಷ್ಣ ನಾವೆಲ್ಲ ಸಂಬಂಧ ಹೇಳ್ತಾರ ಪುರಾಣ ಇತಿಹಾಸ ಹಂಗಿಂದು ಆ ಮನುಷ್ಯರಲ್ಲೇ ಭಿನ್ನತೆ ಮಾಡ್ತಾರ ಅಂತ ನಮ್ಗೆ ಬೇಡ ಅಂತ ಬಸವಣ್ಣನವ್ರಿ ನಮ್ಗೆ ಅಂಬೇಡ್ಕರ್ ತಂದೆಗಳು ಹೇಳ್ತಾರೆ ಅದಕ್ಕೆ ಕಬೀರ್ ದಾಸರು ಒಂದು ದೋಹೆ ಒಳಗೆ ಹೇಳ್ತಾರೆ ಎಲ್ಲರೂ ಹೇಳ್ತಿರಿ ಎಡೇ ಸಾಲ ಗಟ್ಟೆ ಹೇಳ್ಬೇಕು ಹೇಳ್ತೀರಿ ಹೇಳ್ತೀರಿ ಇದು ಮುಗಣ ಶಿರಾ ಅನ್ನ ಸಾಂಬಾರ್ ಯಾವ ಇಟ್ಟು ಫಸ್ಟ್ ಕ್ಲಾಸ್ ಆಗ ಶಿರ ಶಿರಾ ಅನ್ನ ಸಾಂಬಾರ್ ಚಲೋ ಪ್ರಸಾದ್ ಐತಿ ಗಟ್ಟೆ ಹೇಳಿ ನಂತೈತಿ ಓಂ ಶ್ರೀ

ಜಾತಿ ಭೇದನ ಸುಳಿಯಲ್ಲಿ ಸಿಲುಕಿ ಜಾತಿ ಬೇದನ ಸುಳಿಯಲ್ಲಿ ಸಿಲುಕಿ ಮುಳುಗದಿರೋ ಮನುಜ ಮುಳು ಮುಳುಗದಿರೋ ಮನುಜ ಕಬೀರ ಮುಳುಗಾದಿರೋ ಮನುಜ ಕಬೀರ ಮುಳುಗಾದಿರೋ ಮನುಜ ದೇವರಿಗೆ ಜಾತಿ ಬೇದ ಇಲ್ಲ ಇನ್ನ ಭಕ್ತರಾದಂತ ನಮಗಂತರೂ ಜಾತಿ ಭೇದ ಅಲ್ಲ ಈ ಜಾತಿ ಭೇದ ಯಾರೇ ಮಾಡಿದ್ರ ಅವ್ರ್ ಏನ್ ಹಾಕಾರ ಅಂತ ಹೇಳ್ತಾರ ಮುಳಿಗಿ ಹಾಕ್ತಾರ ಮನುಷ್ಯರ ಜೀವನದ ಸಾಧನೆಯನ್ನ ಮಾಡದೆ ಅವ್ರು ಮುಳಿಗ್ ಹೋಗಾರ ಅಂತ ಹೇಳಾಕ್ತಾರ ಅದಕ್ಕೆ ನಾವು ಜಾತಿ ಭೇದಗಳನ್ನ ಮಾಡೋದು ಬೇಡ ಅದಕ್ಕ ನಾವೆಲ್ಲರೂ ಈ ಸತ್ಯ ಮಾರ್ಗದಲ್ಲಿ ಸಾಗೋಣ ನಮ್ಗ ಅಂಬ ಬಹಳ ಇತ್ತಿತ್ತಲಾಗಿ ಹೆಚ್ಚಾಗೈತಿ ಅಹ್ ಇತ್ತಿತ್ತಲಾಗಿ ಏನಾಗ್ತೈತಿ ನಮ್ಮ ಸಂವಿಧಾನ ಬದಲಾವಣೆ ಸಂವಿಧಾನ ತಿದ್ದುಪಡಿ ಈ ಎಲ್ಲಾ ಮಾತುಗಳು ಬಹಳ ಎತ್ತದ್ದು ಕೇಳಾಕತ ಎತ್ತದ ಕೇಳಾಕ್ತವು ನಾವೇನ್ ಮಾಡತ್ತೇವು ದೊಡ್ಡ ಕುಂಭಕರ್ಣ ನೀತಿ ಒಳಗ ನಮೂ ಸಂವಿಧಾನಿಯನ್ನು ಬದಲು ಮಾಡ್ತಾರ ನಮ್ ದಾನಿಯನ್ನು ಬದಲು ಮಾಡ್ತಾರ ತಂದ್ ಕೂತೇ ನಾವ್ ಮಾಡೋದ್ರಿ ಮಾಡಿದ್ರಲ್ಲಿ ಮನ್ಮನೇನ ಒಂದು ಬದಲಾವಣೆ ಹೆಂಗ ಮಾಡಿದ್ರು ಯಾರಿಗಾರ ಏನಾರ ಅಲ್ಲಕ್ಕ ಅಲ್ಲಾಕೆ ಆಗುದಿಲ್ಲ ಮನ್ ಮನೇಲಿ ಸಂಸತ್ತಿನ ಒಂದು ಬದಲಾವಣೆ ಮಾಡಿದ್ರ ಹಂಗ ಬದಲಾವಣೆ ಮಾಡ್ತಾರ ಈ ಸಂವಿಧಾನ ಹಂಗ ಬದಲಾವಣೆ ಮಾಡ್ತಾರೆ ನಾವು ಎಚ್ಚರ ಆಗ್ಲಿಕ್ಕಂದ್ರೆ ನಾ ಇಡ ಹೇಳಿದ ಮಾತು ಅಂತ ತಾವು ಅನುಷ್ಠಾನಕ್ಕೆ ಹಿಂಗ ಬದಲಾವಣೆ ಮಾಡ್ತಾರೆ ನಿಧಾನ ನಿಧಾನ ಸ್ಟೆಪ್ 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 ಒಮ್ಮೆ ಹತ್ತ ಕೇಳಿಲ್ಲ ನಿಧಾನ ನಿಧಾನ ಒಂದೊಂದೊಂದೊಂದೊಂದೊಂದೊಂದೊಂದು ಬದಲಾವಣೆ ಮಾಡ್ಕೋತ್ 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 ಹೋಗಿ ಮತ್ತೆ ಬರ್ತಾರೆ ಆ ಸಂವಿಧಾನ ಕೃತಿಯನ್ನ ಹತ್ತು ವರ್ಷಗಳಿಂದ ಬರ್ತಾರೆ ಐವತ್ತು ಜನ ನಡುಮೆತ್ತಿ ಬಾಲದ ಕೋಟಿಗಳು ಸೇರಿ ಹತ್ತು ವರ್ಷ ಚಿಂತನೆ ಮಾಡಿ ಮನುಸ್ಮೃತಿಯ ಸಂವಿಧಾನವನ್ನು ಹೆಂಗಿರಬೇಕು ಐದು ನೂರ ನಾಲ್ಕು ಪುಟಗಳ ಸಂವಿಧಾನವನ್ನು ಮೊನ್ನೆ ಏನಲ್ಲಿ ಬಳಿಗಳು ಕೂಡದಲ್ಲಿ ಮುಳುಗ್ಯಾರಲ್ಲ ಅಲ್ಲಿ ಅದನ್ನು ಬಿಡುಗಡೆನೆ ಮಾಡ್ಯಾರ ಅದಕ್ಕೆ ನಾವು ವಿಜಯಪುರದಾಗ ಆಯ್ತು ತಾವೆಲ್ಲ ಇಲ್ಲೆಲ್ಲ ಇದನ್ನು ಹೋರಾಟ ಮಾಡಿದ್ರೆ ಹ್ಯಾಂಗ್ ಬರ್ತಾರೆ ಅವ್ರು ಗಪ್ ಚಿಪ್ ಬಿಡುಗಡೆ ಮಾಡ್ಯಾರ ಅದು ಜಾರಿಗೆ ಬಂದೇ ಬರ್ತೈತಿ ಯಾಕೆ ಯಾಕೆ ಹೆಂಗೆ ಬರ್ತೈತಿ ಪಾತ್ರ ನಾವು ಜಾಗೃತರಾಗಲಿ ಪಾತ್ರ ನಾವು ಎಚ್ಚರ ಆಗ್ಲಿಕ್ಕದ್ರ ಅದಕ್ಕೆ ನಾವೆಲ್ಲರೂ ಎಲ್ಲಾರು ಜಾಗೃತರ ಅಂಬೇಡ್ಕರ್ ತಂದೆಗಳು ಬುದ್ಧ ತಂದೆಗಳು ನಮ್ಗೇನು ಹೇಳಲ್ಲ ಬಸವಣ್ಣನವರು ಏನು ಹೇಳ ಆ ಮಾರ್ಗದೊಳಗೆ ನಾವು ಎಲ್ಲರೂ ಸಾಗುಣ್ಣ ನಮ್ಮ ನಿಮ್ಮ ಜೀವನ ಎಲ್ಲಾ ಹಿಂಗೆ ಆಗಿರಲಿ ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ ಕೇವಲ ಐಕ್ಯತಾ ಸಮಾಜ ಸಮಾವೇಶ ಇಲ್ಲ ಬಹುತ ಬಹು ಜನರ ಐಕ್ಯತಾ ಸಮಾನಿವೇಶಿದ್ದು ನನಗೆ ಬಹಳ ಸಂತೋಷ ಆಗೈತಿ ಕೊನೆಯದಾಗಿ ನನ್ನ ಇಡೀ ಮಾತಿನ ಸಾರವನ್ನ ಒಂದೆರಡು ಎರಡು ಮಾತನ್ನ ಹೇಳ್ತೀನಿ ಎಲ್ಲಾರು ನನ್ನ ಜೊತೆ ಹೇಳ್ತೀರಿ ಎಲ್ಲಾರು ನಂಜ ಹೇಳ್ತೀರಿ ಕೈ ಕಡ್ಕೊಂಡ್ರು ಕೀಸರ್ಪೆ ಹೆಂಗ ಹಾಗಾದ್ರೆ ಹೀಗ್ ಕೈ ಮಾಡಿವು ಈಗ ಹೆಂಗ ಕೈ ಕಡ್ಕೊಂಡ್ರು ಎಲ್ಲಾರು ಕೈ ಮುಗಿರಿ ಇತ್ತವ್ರು ಕೈ ಮುಗಿರಿ ಅಪ್ಪ ರೀ ವ್ಯಾನ್ ಕೊಟ್ಟವ್ರು ಅಪ್ಪ ಕೈ ಮುಗಿ ಓಂ ಶ್ರೀ ಗುರು ಬಸವಾಯ ನಮಃ ಪ್ರಸರಿಸಲಿ ಜಾತಿಯ ಜಾತಿಯ ಭೂತ ನಾಶವಾಗಲಿ ನಾಶವಾಗಲಿ ಮಾನವರೆಲ್ಲರೂ ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ ಸಮತಾ ತತ್ವ ತತ್ವ ನಮ್ಮ ಉಸಿರಾಗಲಿ ಮೂಢ ಆಚರಣೆಗಳು ಮೂಡ ಆಚರಣೆಗಳು ನಂಬಿಕೆಗಳು ನಂಬಿಕೆಗಳು ಮುಳುಗಿ ಹೋಗಲಿ ಸಕಲ ಜೀವಾವಳಿಯೇ ಸಕಲ ಜೀವಾವಳಿ ದೇಶಾಗಲೀ ದೇಶಾಗಲೇ ವಿಶ್ವದಲ್ಲಿಯೇ ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ ಶಾಂತಿಯು ನೆಲೆಸಲಿ ಶರಣ ಸತಿ ಶರಣ ಲಿಂಗಪತಿಯೇ ಲಿಂಗಪತಿ ಹರ ಹರ ಮಹಾಲೇ ಹರ ಹರ ಮಹಾಲೇ ಜಯ ಗುರು ಬಸವೇಶ ಜಯ ಗುರು ಬಸವೇಶ ಶರಣೋ ಶರಣಾರ್ಥಿ ಶರಣೋ ಶರಣಾರ್ಥಿ ಶರಣೋ ಶರಣಾರ್ಥಿ ಶರಣಾರ್ಥಿ ಎಲ್ಲರಿಗೂ ಶುಭವಾಗಲಿ